ಅಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ ಭಕ್ತರಿದನಾದರದಿ ಕೇಳುವುದು. ಕಡು ಕರುಣಿ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣ ಸೆಂದು ಎಂದೆಂದು. ನಡುನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಇವತ್ತಿನಿಂದ ಇಪ್ಪತ್ತೈದನೇ ಸಂಧಿಯಾಗಿರುವಂತಹ ಕ್ರೀಡಾವಿಲಾಸ ಸಂಧಿ, ಅದಕ್ಕೆ ಇನ್ನೊಂದು ಹೆಸರಿದೆ ಸರ್ವ ಸ್ವಾತಂತ್ರ್ಯ ಸಂಧಿ ಅಂತ ಹೇಳಿ, ಅದನ್ನು ಶುರು ಮಾಡೋಣ. ಸಂಧಿ ಸೂಚನೆಯಲ್ಲಿ ಹೇಳ್ತಾರೆ, ಶ್ರೀನಿವಾಸನ ಚರಿತೆಗಳ ಪರಮಾನುರಾಗದಿ ಬೆಸಗೊಳ್ಳಲು ಮುನಿ ಶೌನ್ಯಕಾದರಿ ಗರುಪಿದನು ಸೂತಾರ್ಯದಯದಿಂದ. ಹಿಂದೆ ಇಪ್ಪತ್ನಾಲ್ಕನೇ ಸಂಧಿಯಲ್ಲಿ ಎಲ್ಲ ಜೀವರ ಸಾಧನೆ ಅಪರೋಕ್ಷ ನಂತರ ಅಪರೋಕ್ಷ ನಂತರ ಮೋಕ್ಷಕ್ಕೆ ಹೋಗ್ತಾರೆ ಅಂತ ಹೇಳ್ತಾರೆ. ಅದರಂತೆ ಮೋಕ್ಷದಲ್ಲಿ ಬ್ರಹ್ಮದೇವರಿಂದ ಹಿಡಿದುಕೊಂಡು ತೃಣಾಂತ ಸಕಲ ಜೀವರು ನಿರ್ದುಃಖರಾಗಿರ್ತಾರೆ, ಆನಂದ ಗುಣಾನುವಾಗಿ ಆನಂದ ಗುಣವಾಗಿ ಅನುಭವಿಸ್ತಾ ಇರ್ತಾರೆ. ಅದಕ್ಕೋಸ್ಕರ ಇಲ್ಲಿ ಸಂಸಾರ ಬಂಧನ ಮೋಕ್ಷ ನಂತರ ಸರ್ವ ಜೀವರು ಸ್ವಾತಂತ್ರ್ಯದಿಂದ ಕ್ರೀಡಿಸುತ್ತಾರೆ ಎಂಬ ಶಂಕೆ ಬಂದಿತ್ತು ನಿವಾರಣೆ ಮಾಡಲು ಬಿಂಬನ ಅಪರೋಕ್ಷ ನಂತರ ಅಮುಕ್ತ ದಶೆಯಲ್ಲಿ ತನ್ನ ಕ್ರೀಡೆಗಳನ್ನು ತಿಳಿಸಿ, ತನ್ನ ಮಹಾಲೀಲೆಗಳನ್ನು ತಿಳಿಸಿ, ಪರಮಾತ್ಮ ಸರ್ವತಂತ್ರ ಸ್ವತಂತ್ರನಾಗಿರುವಂತಹ ಪರಮಾತ್ಮ ಮುಕ್ತಿಯಲ್ಲಿಯೂ ಸಕಲ ಮುಕ್ತ ಜೀವರಿಗೆ ನಿಯಾಮಕನಾಗಿದ್ದಾನೆ. ಸೃಷ್ಟ್ಯಾದಿ ಅಷ್ಟಕರ್ತೃತ್ವ ವಿದ್ಯೆ ಇದೆ. ಮುಕ್ತರಾಗಿರುವಂತಹ ಸಕಲ ಜೀವರನ್ನು ತನ್ನ ಅಧೀನದಲ್ಲಿಟ್ಟುಕೊಂಡು ಹಿಂದೆ ಸೃಷ್ಟಿಕಾಲದಲ್ಲಿ ಜೀವರ ಯೋಗ್ಯತೆಯಂತ ಯೋಗ್ಯತೆಯಂತೆ ತನ್ನ ಸ್ವಾಂಶ ಕಲೆಗಳನ್ನು ಇಟ್ಟು ಕ್ರೀಡಿಸ್ತಾ ಇದ್ದ. ಜೀವರು ಎಲ್ಲ ಕಾಲಕ್ಕೂ ಅಸ್ವತಂತ್ರರು, ಸದಾ ಅಸ್ವತಂತ್ರರಾಗಿದ್ದಾರೆ. ಎಲ್ಲ ಕಾಲದಲ್ಲಿಯೂ ಪರಮಾತ್ಮ ನಡೆಸಿದಂತೆ ನಡೀತಾರೆ ಜೀವರು, ನುಡಿಸಿದಂತೆ ನುಡಿತಾರೆ. ಈ ರೀತಿಯಾಗಿ ಪರಮಾತ್ಮನ ಸ್ವಾತಂತ್ರ್ಯ ಜ್ಞಾನ ದಾರ್ಢ್ಯವುಳ್ಳವರು, ಸ್ವಾ ನಾವೇ ಸ್ವತಂತ್ರ ಅನ್ನುವಂಥ ಅಜ್ಞಾನರಹಿತರಾಗಿರುವರು ರಹಿತರಾಗಿದ್ದಾರೆ ಅಂತ ಹೇಳಿ ಈ ಕ್ರೀಡಾ ವಿಲಾಸ ಸಂಧಿಯನ್ನು ಪ್ರಾರಂಭ ಮಾಡ್ತಾ ಇದ್ದಾರೆ.
ಪಚನ ಭಕ್ಷಣ ಗಮನ ಭೋಜನ ವಚನ ಮೈಥುನ ಶಯನ ವೀಕ್ಷಣ ಅಚಲನಾಚಲನ ಪ್ರಯತ್ನದಿ ಸಾಧ್ಯವೇ ಜಗಕ್ಕೆ ಜನಕ್ಕೆ. ಶುಚಿ ಸದನ ದಯದಿಂದ ಜೇವರ ನಿಚಯದೊಳು ತಾ ನಿಂತು ಮಾಡುವ ಉಚಿತನುಚೋ ಅನುಚೋ ಅನು ಅನೋಚಿತ ಅನುಚಿತ ಕರ್ಮಗಳೆನೆಂದರಿದುಕೊಂಡಾಡು. ಇಲ್ಲಿ ಹೇಳ್ತಾ ಇದ್ದಾರೆ. ಪರಮಾತ್ಮ ಶ್ರೀನಿವಾಸನ ಚರಿತೆಗಳ ಅಂತ ಹೇಳ್ತಾರೆ, ಸೂಚನೆಯಲ್ಲಿ ಹೇಳ್ತಾ ಇದ್ದಾರೆ. ಪರಮಾತ್ಮನ ಚರಿತ್ರೆ, ಪರಮಾತ್ಮ ಎಂಥವನು, ನಿತ್ಯದಲ್ಲಿಯೂ ಸಂತತ ನಿತ್ಯಾವಿಯೋಗಿನಿಯಾಗಿರುವಂತಹ ಮಹಾಲಕ್ಷ್ಮೀ ದೇವಿಯನ್ನು ತನ್ನ ವಕ್ಷಸ್ಥಳದಲ್ಲಿ ಶ್ರೀ ಪರಮಾತ್ಮ ಇಚ್ಛೆಯಂತೆ, ಪರಮಾತ್ಮನ ಇಚ್ಛೆಯಂತೆ ಮಹಾಲಕ್ಷ್ಮೀ ದೇವಿ ಆ ಪರಮಾತ್ಮನ ವಕ್ಷಸ್ಥಳದಲ್ಲಿ ಒಂದು ಕ್ಷಣವೂ ಬಿಟ್ಟಿರ್ ಬಿಟ್ಟಿರೋದಿಲ್ಲ. ಕಾರಣ ಪರಮಾತ್ಮನಿಗೆ ಶ್ರೀನಿವಾಸ ಅಂತ ಹೇಳ್ತಾರೆ ಭಾಗವತದಲ್ಲಿ ಈ ರೀತಿಯಾಗಿ ಬಂದಿದೆ. ಇಂತಹ ನಿತ್ಯಾವಿಯೋಗಿನಿಯಾಗ ಇರುವಂತಹ ಮಹಾಲಕ್ಷ್ಮೀ ದೇವಿಯರ ಚರಿತ್ರೆಗಳ ಕ್ರೀಡಾವೇ ಗುಣ ವಿಶಿಷ್ಟಗಳನ್ನು, ಪರಮಾತ್ಮನ ಚರಿತ್ರೆಗಳನ್ನು ಪರಮಾನುರಾಗದೆ ಉತ್ತಮವಾದ ಭಕ್ತಿಯಿಂದ ಸ್ನೇಹದಿಂದ ಸೂತಾಚಾರ್ಯರನ್ನು ಶೌನಕಾದಿಗಳು ಪ್ರಾರ್ಥಿಸಿದಾಗ, ಬೆಸೆಗೊಳ್ಳಲು ಪ್ರಾರ್ಥಿಸಿದಾಗ ಸೂತಾರ್ಯ ಪುರಾಣ ವಕ್ತಾರರಾಗಿರುವಂತಹ ಸೂತಾಚಾರ್ಯರು ದಯದಿಂದ ಅಂದರೆ ಅಂತಃಕರಣದಿಂದ ಶೌನಕಾದ್ಯರಿಗೆ ಪುರಾಣ ಶ್ರವಣದಲ್ಲಿ ಆದ ಆದರ ಇರುವಂತಹ ಶೌನಕಾದಿ ಋಷಿಗಳಿಗೆ ಅರುಪಿದನು, ಹೇಳಿದರು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಈಗ ಜೀವರು ಎಲ್ಲ ಕಾಲಕ್ಕೂ ಅಸ್ವತಂತ್ರರು. ಜೀವರ ಸ್ವರೂಪವೇ ಪರಮಾತ್ಮನ ಅಧೀನವಾಗಿದೆ, ಎಲ್ಲ ಕಾಲಕ್ಕೂ ಪರಮಾತ್ಮನ ಅಧೀನ. ಪಚನ ಅಂದರೆ ಉಂಡದ್ದು ಜೀರ್ಣಿಸುವುದು, ಅದು ಪರಮಾತ್ಮನ ಕೈಯಲ್ಲೇ ಇದೆ. ಭಕ್ಷಣ ತಿನ್ನುವುದು, ಯಾರಿಗೆ ಯಾವ ಕಾಲಕ್ಕೆ ಎಷ್ಟು ತಿನ್ನಿಸಬೇಕು ಅಂತಿದೆ ಅದು ಪರಮಾತ್ಮನ ಕೈಯಲ್ಲಿದೆ. ಗಮನ ತಿರುಗಾಡುವುದು, ಯಾವ ಜಾಗಕ್ಕೆ ತಿರುಗಾಡಿಸ್ಬೇಕು, ಹೇಗೆ ಮಾಡಬೇಕು ಅಂತ ಅವನ ಕೈಯಲ್ಲಿದೆ. ಭೋಜನ ಊಟ ಮಾಡುವುದು, ವಚನ ಮಾತನಾಡುವುದು, ಪರಮಾತ್ಮನ ಸ್ತೋತ್ರ ಮಾಡುವುದು, ಮೈಥುನ ಸ್ತ್ರೀಯರ ಜೊತೆಗಿರುವುದು, ಶಯನ ಮಲಗುವುದು. ಮುಕ್ತಿಯಲ್ಲಿಯೂ ಸಹ ಶಯನ ಅಂದರೆ ಮುಕ್ತಿಯಲ್ಲಿಯೂ ಯಾವಾಗಲೂ ಪರಮಾತ್ಮನ ವಿಷಯದಲ್ಲಿಯೇ ಧ್ಯಾನದಲ್ಲಿಯೇ ರತರಾಗಿರೋದು. ವೀಕ್ಷಣ ಅಂದರೆ ನೋಡುವುದು, ಅಚಲನ ಅಂದರೆ ಎಲ್ಲೂ ಅಳ್ಳಾಡದು ಸುಮ್ಮನೆ ಕೂತಿರುವುದು, ಚಲಿಸದೆ ಸುಮ್ಮನೆ ಇರುವುದು, ಚಲನ ಅಂದರೆ ಓಡಾಡುವುದು ಇತ್ಯಾದಿ ಕ್ರಿಯೆಗಳು ಸಂಸಾರದಲ್ಲಿ ಮುಕ್ತಿಯಲ್ಲಿಯೂ ಸಹ ಪ್ರಯತ್ನದಿ ಜೀವರುಗಳು ಸ್ವಾತಂತ್ರ್ಯದಿಂದ ನಾವೇ ಮಾಡುವೆವೆಂಬುವ ಎಂಬುದು ಜನಕ್ಕೆ ಸಾಧ್ಯವೇ ಎಂದರೆ ಶುಚಿ ಸದನ ದಯದಿಂದ ಪರಮ ಕರುಣಾ ಸಮುದ್ರನಾಗಿರುವಂತಹ ಬಿಂಬರೂಪಿಯಾಗಿರುವಂತಹ ಪರಮಾತ್ಮನ ಶುಚಿ ಸದನ ಅಂದರೆ ವಾಯುದೇವರೇ ಮನೆಯಾಗುಳ್ಳಂತಹ ಪರಮಾತ್ಮನ ಅಂದರೆ ವಾಯುವಂತರ್ಯಾಮಿಯಾಗಿ ಪರಮಾತ್ಮನು ಅಂತಃಕರಣದಿಂದ ನಿತ್ಯದಲ್ಲಿ ಜೀವರ ನಿಚಯದೊಳಗೆ ಜೀವರ ಸ್ವರೂಪದಲ್ಲಿ ಒಂದು ಕ್ಷಣವೂ ಬಿಡದೆ ಮುಕ್ತ ಮುಕ್ತರ ಜೀವರ ಸಮೂಹದಲ್ಲಿ ತಾನು ನಿಂತು ಮಾಡುವ, ತಾನೇ ನಿಂತು ಸಕಲ ವ್ಯಾಪಾರವನ್ನು ಮಾಡ್ತಾನೆ. ಏನು ಮಾಡುವ ಅಂತಂದರೆ ಉಚಿತ ಅನುಚಿತ ಕರ್ಮಗಳ, ಸತ್ವಜೀವರಲ್ಲಿ ಸತ್ಕರ್ಮ, ಅನುಚಿತ ದುರ್ಜೀವಿಗಳಲ್ಲಿ ದುಷ್ಕರ್ಮಗಳನ್ನು ಮಾಡುವಿನ ಪರಮಾತ್ಮ ಮಾಡಿಸ್ತಾನೆ ಅಂತ ಹೇಳಿ ತಿಳಿದುಕೊಂಡು ಚೆನ್ನಾಗಿ ಅಂತ ಹೇಳ್ತಾರೆ, ಚೆನ್ನಾಗಿ ದೃಢವಾಗಿ ತಿಳಿದು ಕೊಂಡಾಡು ಬಿಂಬನಾಗಿರುವಂತಹ ಆ ಪರಮಾತ್ಮನ ವ್ಯಾಪಾರ ಸ್ತೋತ್ರವನ್ನು ಮಾಡು ಅಂತ ಹೇಳ್ತಾ ಇದ್ದಾರೆ. ಆದ್ದರಿಂದ ಸರಿಯಾಗಿ ತಿಳ್ಕೊಳ್ಳಿ, ಪರಮಾತ್ಮನೇ ಇಲ್ಲೇನು ಹೇಳ್ತಾ ಇದ್ದಾರೆ ಅಂದರೆ ಪರಮಾತ್ಮನ ಕ್ರೀಡಾ ವಿಲಾಸ ಅಪರೋಕ್ಷ ಜ್ಞಾನದ ನಂತರ ತಿಳಿತದೆ. ಆದುದರಿಂದ ಲಕ್ಷ್ಮೀಪತಿಯಾಗಿರುವಂತಹ ಪರಮಾತ್ಮನ ಕ್ರೀಡೆಯನ್ನು ಹೇಗೆ ತಿಳ್ಕೋಬೇಕು ಅಂತ ಹೇಳಿ ಹೇಳ್ತಾ ಇದ್ದಾರೆ. ವಿಷ್ಣು ರಹಸ್ಯದಲ್ಲಿ ಹೇಳಿರುವಂತಹ ಶೌನಕರು ಪ್ರಶ್ನಿಸ್ತಾರೆ, ಹೇಳ್ತಾ ಇದ್ದಾರೆ. ಅದನ್ನೇ ಇಲ್ಲಿ ಏನು ಹೇಳ್ತಾ ಇದ್ದಾರೆ, ಶ್ರೀನಿವಾಸ ಅನ್ನೋ ಇದರಿಂದ ಹೇಳ್ತಾ ಇದ್ದಾರೆ. ಅದರಿಂದ ಸರಿಯಾಗಿ ತಿಳಿದುಕೊಂಡು ನಾವು ಮಾಡುವ ಪ್ರತಿಯೊಂದು ಕೆಲಸವು, ನಾವು ಗಮನ ಮಾಡುವುದು, ತಿನ್ನುವುದು, ತಿಂದ ಅನ್ನ ಜೀರ್ಣ ಮಾಡುವುದು ಎಲ್ಲವೂ ಪರಮಾತ್ಮನ ಅಧೀನದಲ್ಲಿದೆ. ಅದಕ್ಕೆ ನಮ್ಮ ಕನ್ನಡದಲ್ಲಿ ಒಂದು ಗಾದೆ ಹೇಳ್ತಾರೆ, ಅನ್ನದ ಋಣ ಜಾಗದ ಋಣ. ಯಾವ ಜಾಗದಲ್ಲಿ ನಡೆಸಬೇಕು ಅದು ಅದೇ ಜಾಗದಲ್ಲೇ ಕರ್ಕೊಂಡು ಹೋಗಿ ನಡೆಸ್ತಾನೆ. ಯಾರಿಗೆ ಎಷ್ಟು ಅನ್ನ ತಿನ್ನಿಸ್ಬೇಕು ಅಷ್ಟೇ ಅನ್ನ ತಿನ್ನಿಸ್ತಾನೆ, ಅದಕ್ಕಿಂತ ಹೆಚ್ಚು ಇಲ್ಲ, ಅದಕ್ಕಿಂತ ಕಡಿಮೆ ಇಲ್ಲ.
ಆದ್ದರಿಂದ ಈ ದೇಹದಲ್ಲಷ್ಟೇ ನಾವು ಜನ್ಮದಲ್ಲಷ್ಟೇ ಅನುಭವಿಸ್ತೇವೆ, ಮುಗಿದೋಯ್ತು ಅಂತಿಲ್ಲ. ಅದು ಏನು ಕರ್ಮ ಇದೆ ಅದು ಮತ್ತೆ ಕಂಟಿನ್ಯೂ ಆಗುತ್ತೆ ಮುಂದಿನ ಜನ್ಮಕ್ಕೂ, ಏನು ಉಳಿದಿದೆ ಅದು. ಈಗ ಅದು ಈಗಿನ ಜನ್ಮಕ್ಕೆ ನಿಂತು ಇದಾದ ಮೇಲೆ ನಿಂತಿರ್ಬೋದು, ಆದರೆ ಮುಂದೆ ಮತ್ತೆ ಜನ್ಮ ಬಂದ ಮೇಲೆ ಶುರು ಆಗುತ್ತದೆ. ಜೀವ ಅಂತಂದ್ರೇನು? ಎಲ್ಲ ದೇಹದ ವ್ಯಾಪ ದೇಹದಲ್ಲಿ ಇದ್ದು ವ್ಯಾಪಾರವನ್ನು ಮಾಡುವಾಗ ಸ್ನಾನ ಪಾನ ಇತ್ಯಾದಿ ವ್ಯಾಪಾರ ಮಾಡುವ ಅವನಿಗೆ ಜೀವ ಅಂತ. ಈ ಜೀವ ಶರೀರದಲ್ಲಿ ತನ್ನ ಇಚ್ಛೆಯಿಂದ ಇರಲಿಕ್ಕಾಗೋದಿಲ್ಲ. ತನ್ನ ಇಚ್ಛೆಯಿಂದಲೇ ಯಾವಾಗ ಬೇಕು ಅವಾಗ ಹೋಗ್ಲಿಕ್ಕೂ ಆಗೋದಿಲ್ಲ. ಅದರಿಂದ ಜೀವನ ವಿಲಕ್ಷಣವಾಗಿರುವಂತಹ ಈ ದೇಹದಲ್ಲಿ ಜೀವನಿಂದ ಭಿನ್ನನಾಗಿರುವಂತಹ ವಿಲಕ್ಷಣನಾಗಿರುವಂತಹ ಅನಂತ ಕಲ್ಯಾಣ ಗುಣ ಪರಿಪೂರ್ಣನಾಗಿರುವಂತಹ ಪರಮಾತ್ಮ ಅಲ್ಲಿದ್ದಾನೆ. ಅವನ ಅಧೀನದಲ್ಲಿಯೇ ಜೀವ ಇದೆ. ಪರಮಾತ್ಮ ಒಬ್ಬನೇ ಸರ್ವತಂತ್ರ ಸ್ವತಂತ್ರ. ಈ ಜೀವ ಯಾವಾಗಲೂ ಅವನ ಅಧೀನ ಅನ್ನುವುದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ವಿಷ್ಟರಶ್ರವ ದೇಹದೊಳಗೆ ಪ್ರವಿಷ್ಟನಾಗಿ ನಿರಂತರದೆ ಬಹುಚೇಷ್ಟೆಗಳ ಮಾಡುತ್ತಿರೆ ಕಂಡು ಸಜೀವಿಯನು ತಿಹರು. ಹುಷ್ಟರಾಗುವರವನ ನೋಡಿ ಕನಿಷ್ಠರೆಲ್ಲರೂ ಸೇವೆ ಮಾಡ್ಪರು, ಬಿಟ್ಟ ಕ್ಷಣದಲ್ಲಿ ಕುಣಪ ಸಮನೆಂದರಿದು ಉಪೇಕ್ಷಿಪರು. ವಿಷ್ಟರಶ್ರವ ಅಂದರೆ ಸರ್ವತ್ರ ವ್ಯಾಪ್ತನಾಗಿರುವಂತಹ ಅನಂತ ಕೀರ್ತಿಯುಳ್ಳಂತಹ ಪರಮಾತ್ಮ ದೇಹದೊಳಗೆ ಇದ್ದು ನಿರಂತರದಿ ಜೀವಾಂತರ್ಯಾಮಿಯಾಗಿ ಇದ್ದು ಲಿಂಗದೇಹ, ಅನಿರುದ್ಧ ದೇಹ, ಹೊರಗಿನ ಪ್ರಾಕೃತ ದೇಹ, ಅವ್ಯಕ್ತ ಶರೀರ ಎಲ್ಲದರೊಳಗೂ ತುಂಬಿದ, ಎಲ್ಲದರಲ್ಲೂ ಪ್ರವೇಶ ಮಾಡಿರ್ತಾರೆ. ನಿತ್ಯದಲ್ಲಿಯೂ ಬಹುಚೇಷ್ಟೆಗಳ ಮಾಡುತ್ತೀರಿ ಅಂತ ಹೇಳ್ತಾರೆ. ಎಲ್ಲ ಸಕಲ ಚಲನಾದಿ ಕ್ರಿಯೆಗಳನ್ನು, ವ್ಯಾಪಾರಗಳನ್ನು ಅವನೇ ಮಾಡ್ತಾ ಇದ್ದ. ನಾನು ನಿಮ್ಗೆ ಯಾವಾಗಲೂ ಹೇಳಿದೆ, ಇವತ್ತು ಇದನ್ನು ಹೇಳಬೇಕು ಅಂತ ಹೇಳಿ ನೋಡ್ಕೊಂಡ್ ಬಂದಿರ್ತೇವೆ. ಆದರೆ ದೇವರ ಇಚ್ಛೆ ಬೇರೆ ಇರುತ್ತೆ. ಇದನ್ನೇ ಹೇಳಿಸ್ಬೇಕು, ಹೀಗೆ ಹೇಳಿಸ್ಬೇಕು. ಎದುರಿಗೆ ಪುಸ್ತಕನೂ ಇರ್ಬೋದು, ಎಲ್ಲ ನೋಟ್ಸು ಗೀಟ್ಸು ಎಲ್ಲ ಇರ್ಬೋದು. ಆದರೆ ದೇವರಿಗೆ ಏನು ಹೇಳಿಸ್ಬೇಕಿದೆ ಅದೇ ಸರ್ವತಂತ್ರ ಸ್ವತಂತ್ರನಾಗಿರುವಂಥ ಪರಮಾತ್ಮ ಏನು ಹೇಳಿಸ್ಬೇಕು ಅಂತ ಅದನ್ನೇ ಹೇಳಿಸ್ಬೇಕು. ಆದ್ದರಿಂದ ಎಲ್ಲ ಕ್ರಿಯೆಗಳನ್ನು ಜೀವರಂತರ್ಯಾಮಿಯಾಗಿ ಭಾರತೀಯ ರಮಣ ಮುಖ್ಯ ಪ್ರಾಣಾಂತರ್ಗತನಾಗಿ ಪರಮಾತ್ಮ ಮಾಡಿಸ್ತಾ ಇದ್ದಾರೆ.
ಕಂಡು ಇಂತಹ ಪರಮಾತ್ಮನ ವ್ಯಾಪಾರವನ್ನು ನೋಡುತ್ತಾ ಸಜೀವಿ ಎನ್ನುತ್ತೀಯರು. ಆ ಜೀವನ ಚೇಷ್ಟೆಗಳನ್ನು, ಚಲನವಲನಗಳನ್ನು, ಆ ವ್ಯಾಪಾರಗಳನ್ನು ನೋಡಿ ಯೋಗ್ಯವಾದ ಜೀವಿ, ಬದುಕಿದ ಪ್ರಾಣಿ ಅಂತ ಹೇಳಿ ಕರೀತಾರೆ. ಇಂತು ಪರಮಾತ್ಮ ಈ ರೀತಿಯಾಗಿ ಪರಮಾತ್ಮ ಪರಮಾತ್ಮನ ವ್ಯಾಪಾರ ಈ ದೇಹದಲ್ಲಿರುವಾಗ ಎಲ್ಲರೂ ಅವನನ್ನು ನೋಡಿ, ಆ ಜೀವಿಯನ್ನು ನೋಡಿ ಹೃಷ್ಟರಾಗುವರು. ಆ ಜೀವಿಯನ್ನು ನೋಡಿ ಸಂತೋಷ ಪಡ್ತಾರೆ. ಯಾರು ಸಂತೋಷ ಪಡ್ತಾರೆ ಅಂದರೆ ದೇಹಾಂತರ್ಗತನಾಗಿ ಆಗಿರುವಂತಹ ತತ್ವಾಭಿಮಾನಿ ದೇವತೆಗಳು, ಹೊರ ಹೊರಗಿರುವಂತಹ ಎಲ್ಲ ಜೀವಿಗಳು, ಕನಿಷ್ಠರೆಲ್ಲರೂ ಸೇವೆ ಮಾಡ್ಪರು, ಅವನಿಗಿಂತ ಸಣ್ಣವರು ಸೇವೆ ಮಾಡ್ತಾರೆ. ಅಂದರೆ ಪ್ರಾಣಾಂತರ್ಯಾಮಿಯಾಗಿರುವಂತಹ ಪರಮಾತ್ಮನಿಗೆ ತತ್ವಾಭಿಮಾನಿ ದೇವತೆಗಳು ಆ ಪರಮಾತ್ಮನ ಸೇವೆ ಮಾಡ್ತಾ ಇರ್ತಾರೆ. ಒಳಗೆ ಹೊರಗೆ ಜೀವನಿಂದ ಕಡಿಮೆಯಾದವರೆಲ್ಲರೂ ಅವನಿಗೆ ಸೇವೆಯನ್ನು ಮಾಡ್ತಾರೆ. ಬಿಟ್ಟ ಕ್ಷಣದಲ್ಲಿ ಪ್ರಾಣಾಂತರ್ಯಾಮಿಯಾಗಿರುವಂತಹ ಪರಮಾತ್ಮ ಈ ಸ್ಥೇ ಸ್ಥೂಲ ದೇಹ ದೇಹವನ್ನು ಬಿಟ್ಟಾಕ್ಷಣ ಕುಣಪಸಮನೆಂದರಿತು ಇದೇನು ಪ್ರಯೋಜನವಿಲ್ಲ ಅಂತ ತಿಳಿದುಕೊಂಡು ಉಪೇಕ್ಷಿಪರು. ದೇಹ ಬಿಟ್ಟಾಕ್ಷಣ ಹೆಣ ಅಂತ ತಿಳ್ಕೊಂಡು ಉಪೇಕ್ಷೆ ಮಾಡ್ತಾರೆ, ಉದಾಸೀನ ಮಾಡ್ತಾರೆ. ಸರ್ವತ್ರ ವ್ಯಾಪ್ತಿಯಾಗಿರುವಂಥ ಅನಂತ ಕೀರ್ತಿಯುಳ್ಳಂತಹ ಪರಮಾತ್ಮ ಈ ದೇಹದಲ್ಲಿ ಇರುವವರೆಗೆ ಈ ಜೀವ ಇದೆ, ಕಾರ್ಯಗಳನ್ನು ಮಾಡ್ತಾ ಇರ್ತಾರೆ. ಸರ್ವತ್ರ ವ್ಯಾಪ್ತನಾಗಿರುವಂತಹ ಪರಮಾತ್ಮ ಸರ್ವತ್ರದಲ್ಲಿ ವ್ಯಾಪಿಸಿದ್ದಾನೆ, ಎಲ್ಲ ಜೀವರಲ್ಲಿಯೂ ಇದ್ದಾನೆ, ಭೂಮಿಯ ಕಣ ಕಣದಲ್ಲಿದ್ದಾನೆ, ಎಲ್ಲ ಕಡೆಗೂ ಇದ್ದಾನೆ. ಇನ್ನು ಮುಂದಿನ ಪದದಲ್ಲಿ ಹೇಳ್ತಾರೆ, ಕ್ರೀಡೆಗೋಸುಗ ಅವರವರ ಗತಿ ನೀಡಲೋಸುಗ ದೇಹಗಳ ಕೊಟ್ಟಾಡುವನು ಸ್ವೇಚ್ಛೆಯಲ್ಲಿ ಬ್ರಹ್ಮೇಶಾತ್ಯರು ಪೊಕ್ಕೋ ಮಾಡುವನು ವ್ಯಾಪಾರ ಬಹುವಿಧ ಮೂಢದೈತ್ಯರುಳಿದ್ದು ಪ್ರತಿದಿನ ಕೇಡು ಲಾಭಗಳಿಲ್ಲವಿದರಿಂದ ಅವಕಾಲದಲ್ಲಿ. ಸೃಷ್ಟಿಯಾದಿ ವ್ಯಾಪಾರ ಮಾಡುವಂತಹ ವ್ಯಾಪಾರ ಮಾಡುವಂತಹ ಅದು ಅವನಿಗೆ ಕ್ರೀಡೆ. ಅಂತಹ ಪರಮಾತ್ಮ ಬ್ರಹ್ಮಾದಿ ತತ್ವ ತತ್ವಾಭಿಮಾನಿ ಎಲ್ಲ ದೇವತೆಗಳಲ್ಲೂ ಇದ್ದು ಆ ದೇವಗಳ ದೇವತೆಗಳ ಜೊತೆಗೆ ಈ ದೇಹ ದೇಹದಲ್ಲಿಯೂ ಇದ್ದು ಜೀವರಲ್ಲಿಯೂ ಇದ್ದು ಅವರವರ ಯೋಗ್ಯತೆಗನುಸಾರವಾಗಿ ವ್ಯಾಪಾರ ಮಾಡ್ತಾರೆ. ಕಲ್ಯಾದಿ ದೈತ್ಯರೊಳಗೂ ಅವನಿದ್ದಾನೆ. ಅವರವರ ಯೋಗ್ಯತೆಯಂತೆ ವ್ಯಾಪಾರ ಮಾಡಿಸುವಂತಹ ಪರಮಾತ್ಮನಿಗೆ ಲಾಭವಾಗಲಿ ಹಾನಿಯಾಗಲಿ ಎಂದು ಯಾವ ಕಾಲಕ್ಕೂ ಇಲ್ಲ. ಕ್ರೀಡೆಗೋಸುಗ ಈ ಸೃಷ್ಟ್ಯಾದಿ ಸಕಲ ವ್ಯಾಪಾರ ಪರಮಾತ್ಮನಿಗೆ ಆಟದಂತಿದೆ. ಮಕ್ಕಳು ಆಡ್ತಾರೆ ನೋಡಿ, ಎಲ್ಲ ಆಟಿಕೆ ಸಾಮಾನನ್ನು ಒಂದು ಇದರಲ್ಲಿ ಇಟ್ಟಿರ್ತಾರೆ, ಅದನ್ನೆಲ್ಲ ತಗೊಂಡು ಆಡ್ತಾರೆ, ಆಮೇಲೆ ಎತ್ತಿ ಬೈದು ಇದು ಮಾಡ್ತಾರೆ. ಇಂತಹ ಕ್ರೀಡೆ ಅಂದರೆ ಅವನಿಗೆ ಇದೊಂದು ಆಟ ಇದ್ದಂತೆ, ವಿಹಾರ ಇದ್ದಂತೆ. ಅವರವರ ಗತಿಗೆ ನೀಡಲು ಸುಖ. ಮೂರು ವಿಧವಾದ ಜೀವರಿದ್ದಾರೆ, ಸತ್ವಜೀವಿಗಳು, ರಜೋಜೀವಿಗಳು, ತಮೋಜೀವಿಗಳು. ಅವರವರ ಯೋಗ್ಯತೆಯ ಅನುಸಾರವಾಗಿ ಸತ್ವಜೀವಿಗಳಿಗೆ ಸಾತ್ವಿಕರಿಗೆ ಮೋಕ್ಷವನ್ನು, ರಜೋಜೀವಿಗಳಿಗೆ ಮಿಶ್ರ ಸುಖವನ್ನು, ತಮೋಜೀವಿಗಳಿಗೆ ದುಃಖಮಯವಾಗಿರುವಂತಹ ತಮಸ್ಸನ್ನು ಕೊಡ್ತಾನೆ ಪರಮಾತ್ಮ. ಅದನ್ನು ಕೊಡುವುದಕ್ಕಾಗಿ ಬ್ರಹ್ಮೇಶಾದ್ಯರುಳು ಪೊಕ್ಕು, ಚತುರ್ಮುಖ ಬ್ರಹ್ಮದೇವರು, ಈಶಾ ಅಂದರೆ ರುದ್ರದೇವರು ಮೊದಲಾದ ಎಲ್ಲ ದೇವತೆಗಳ ಅಂತರ್ಗತನಾಗಿ ಎಲ್ಲ ಜೀವಿಗಳಲ್ಲಿ ತಾನೇ ಸ್ವತಃ ಪ್ರವೇಶ ಮಾಡಿ ಸ್ವೇಚ್ಛೆಯಲ್ಲಿ ಸರ್ವತಂತ್ರ ಸ್ವತಂತ್ರನಾಗಿರುವಂತಹ ಪರಮಾತ್ಮ ತನ್ನ ಮನಸ್ಸಿಗೆ ಬಂದಂತೆ ಅವ್ರು ಹೇಳಿದ್ದಾರೆ ಅಂತ ಹಿಂಗೆಲ್ಲ ಇವ್ರು ಮಾಡಿದ್ದಾರೆ ಅಂತೇಳಿ ಆಯಾ ಜೀವಿಗಳ ಯೋಗ್ಯತೆ ಅವರ ಕರ್ಮಕ್ಕನುಸಾರವಾಗಿ ಯಾರಿಗೆ ಯಾವ ಕಾಲಕ್ಕೆ ಏನು ಮಾಡಿಸ್ಬೇಕು, ಏನು ಫಲ ಕೊಡಬೇಕು ಅಂತ ಅವನ ಇಚ್ಛೆ. ಆ ಇಚ್ಛೆಗನುಸಾರವಾಗಿ ಬಹುವಿಧ ವ್ಯಾಪಾರ ಮಾಡುವನು ನಾನಾ ಪ್ರಕಾರದಿಂದ. ಅಂದರೆ ಸಾತ್ವಿಕ ಜೀವಿಗಳಲ್ಲಿ ಸಾತ್ವಿಕ ವ್ಯಾಪಾರ, ರಜೋಜೀವಿಗಳಲ್ಲಿ ಮಿಶ್ರವಾದ ವ್ಯಾಪಾರ, ಮೂಢ ದೈತ್ಯರುಳಿದ್ದು ಪ್ರತಿದಿನ ಅಜ್ಞಾನ ಅನ್ಯಥಾ ಜ್ಞಾನಿಗಳಾಗಿ ಅನ್ಯಥಾ ಜ್ಞಾನಗಳಿಂದ ಕೂಡಿರುವಂತಹ ತಮೋಜೀವರಲ್ಲಿ ಇದ್ದು ದುರ್ವ್ಯಾಪಾರಗಳನ್ನು ಮಾಡಿಸ್ತಾನೆ. ಆಯಾ ಜೀವಿಗಳ ಯೋಗ್ಯತೆಗನುಸಾರವಾಗಿ ಅವರ ಕರ್ಮಕ್ಕನುಸಾರವಾಗಿ ಆಯಾ ಜೀವಿಗಳಲ್ಲಿ ಎಲ್ಲ ಜೀವರಲ್ಲಿ ಅವನೇ ಇದ್ದಾನೆ. ಇದ್ದು ಆಯಾ ಜೀವಿಗಳಲ್ಲಿ ಸಾತ್ವಿಕ ಜೀವರಲ್ಲಿ ಸಾತ್ವಿಕ ವ್ಯಾಪಾರ ಮಾಡಿಸ್ತಾನೆ, ರಾಜಸ ಜೀವಿಗಳಲ್ಲಿ ಮಿಶ್ರ ವ್ಯಾಪಾರ ಒಮ್ಮೆ ಹಾಗೆ ಒಮ್ಮೆ ಹೀಗೆ. ಮೂಢರಾಗಿರುವಂತಹ ಕ್ರೂರರಾಗಿರುವಂತಹ ದೈತ್ಯರಲ್ಲಿ ಕೆಟ್ಟ ವ್ಯಾಪ ದುರ್ವ್ಯಾಪಾರಗಳನ್ನು ಮಾಡಿಸ್ತಾನೆ. ಇದರಿಂದ ಪರಮಾತ್ಮನಿಗೆ ಅವರಿಗೆ ಸಾತ್ವಿಕರಲ್ಲಿ ಮಾಡಿಸಿದಾನೆ ಲಾಭ ಇದೆಯೇನು, ದೈತ್ಯರಲ್ಲಿ ಮಾಡಿಸಿದಾನೆ ಅವನಿಗೆ ಹಾನಿಯೇನು, ಇವರಲ್ಲಿ ಮಾಡಿದ ಮಿಶ್ರ ಇದ್ಯಾವುದೂ ಇಲ್ಲ.
ಇದ್ಯಾವುದೂ ಇಲ್ಲ. ಕಾ ಅದಕ್ಕೆ ಹೇಳ್ತಾ ಇದ್ದಾರೆ, ಪರಮಾತ್ಮನಿಗೆ ಯಾವ ಹಾನಿಯೂ ಇಲ್ಲ, ಪಾಪವೂ ಇಲ್ಲ, ಲಾಭ ಇಲ್ಲ, ಪುಣ್ಯ ಇದ್ಯಾವುದು ಪುಣ್ಯ ಪಾಪ ಲೇಪವೇ ಇಲ್ಲ ಅವನಿಗೆ ಒಂದು ಕಾಲದಲ್ಲಿ. ಯಾಕೆ ಅಂದರೆ ಅವನು ನಿರ್ದೋಷನಾಗಿದ್ದಾನೆ, ಸುಖಪೂರ್ಣನಾಗಿದ್ದಾನೆ, ಜ್ಞಾನಾನಂದ ಸ್ವರೂಪನಾಗಿದ್ದಾನೆ. ಆದ್ದರಿಂದ ತಿಳ್ಕೊಳ್ಳಿ, ಇದೆಲ್ಲ ಕ್ರಿಯೆ, ಸೃಷ್ಟಿ ಸ್ಥಿತಿ ಲಯ ನಿಯಮನ ಜ್ಞಾನ ಅಜ್ಞಾನ ಬಂಧ ಮೋಕ್ಷ ಇದೆಲ್ಲ ಪರಮಾತ್ಮನಿಗೆ ಕ್ರೀಡೆ ಇದ್ದಂತೆ. ಇದೆಲ್ಲ ಯಾಕೆ ಮಾಡ್ತಾ ಇದ್ದ ಅಂದರೆ ಆಯಾ ಜೀವಿಗಳಿಗೆ ಅವರವರ ಗತಿಯನ್ನು ಕೊಡುವುದಕ್ಕೋಸ್ಕರ ಮಾಡ್ತಾ ಇದ್ದ. ಕೊಡುವುದಕ್ಕೋಸ್ಕರ ಅವರಿಗೆ ದೇಹವನ್ನು ಕೊಟ್ಟು ಆ ದೇಹ ತತ್ವಾಭಿ ದೇಹದಲ್ಲಿರುವಂಥ ತತ್ವಾಭಿಮಾನಿ ದೇವರ ದೇವತೆಗಳ ಅಂತರ್ಗತನಾಗಿ ಇದ್ದು ಎಲ್ಲ ವ್ಯಾಪಾರವನ್ನು ಮಾಡ್ತಾ ಇದ್ದ. ಅವನ ಮಹಿಮೆ ಎಷ್ಟಿರ್ಬೇಕು ಲೆಕ್ಕ, ಅನಂತ ಅನಂತ ಜೀವರಾಶಿಗಳು, ಎಂಬತ್ನಾಲ್ಕು ಲಕ್ಷ ಯೋನಿಗಳಿವೆ, ಅದರಲ್ಲಿ ಮತ್ತೆ ಎಷ್ಟು ಅನಂತರು, ಅಷ್ಟೂ ಜೀವರಾಶಿಗಳಲ್ಲಿ ಅವನ ಮಹಿಮೆ ಎಷ್ಟಿರ್ಬೇಕು ಲೆಕ್ಕ, ಅವನ ಮಹಿಮೆ ಎಷ್ಟಿರಬೇಕು ಅಂತಂದರೆ ಮಹಾಲಕ್ಷ್ಮೀ ದೇವಿ ಹೇಳ್ತಾಳಪ್ಪ, ನಿನ್ನ ಅನಂತ ಮಹಿಮೆಯ ಆ ಅನಂತ ಗುಣದ ಸಮುದ್ರದಲ್ಲಿ ನಾನೊಂದು ಸಣ್ಣ ದೋಣಿಯಲ್ಲಿ ಕೂತಿದ್ದೀನಿ. ಯಾವ ಮಹಾಲಕ್ಷ್ಮೀ ದೇವಿ ಎಲ್ಲ ಕಾಲಕ್ಕೂ ಪರಮಾತ್ಮನ ಜೊತೆಗೆ ಇರ್ತಾಳೆ, ಪರಮಾತ್ಮನ ನಂತರ ಅವಳೇ ಇದ್ದಾಳೆ, ಅವಳ ಸ್ಥಾನ. ಅಂತಹ ಮಹಾಲಕ್ಷ್ಮೀ ದೇವಿ ಹೇಳ್ತಾ ಇದ್ದಾಳೆ, ನಿನ್ನ ಅನಂತ ಗುಣದ ಸಮುದ್ರದ ನಾನು ಸಣ್ಣ ದೋಣಿಯಲ್ಲಿ ಕೂತಿದ್ದೇನೆ. ಇನ್ನು ನಾವೆಲ್ಲರೂ ಅತಿ ಸಾಮಾನ್ಯರು. ಆದ್ದರಿಂದ ಪರಮಾತ್ಮನ ಲೀಲೆಯನ್ನು ಸರಿಯಾಗಿ ತಿಳಿದುಕೊಂಡು ಪ್ರತಿ ಕ್ಷಣಕ್ಕೆ ಅವನ ಸ್ಮರಣೆಯನ್ನು ಮಾಡುತ್ತಾ, ಕಣ್ಣು ಕಾಣಿಸ್ತಾ ಇದೆ ಪರಮಾತ್ಮ ನಿನ್ನ ಅನುಗ್ರಹದಿಂದ, ಕಿವಿ ಕೇಳಿಸ್ತಾ ಇದೆ ಪರಮಾತ್ಮ ನಿನ್ನ ಅನುಗ್ರಹದಿಂದ, ಮಾತನಾಡಲಿಕ್ಕೆ ಬರ್ತಾ ಇದೆ ಪರಮಾತ್ಮ ನಿನ್ನ ಅನುಗ್ರಹದಿಂದ, ಹೊಟ್ಟೆಗೆ ಅನ್ನ ಸಿಗ್ತಾ ಇದೆ ಪರಮಾತ್ಮ ನಿನ್ನ ಅನುಗ್ರಹದಿಂದ, ತಿಂದ ಅನ್ನ ಜೀರ್ಣ ಆಗ್ತಾ ಇದೆ ಪರಮಾತ್ಮ ನಿನ್ನ ಅನುಗ್ರಹದಿಂದ. ಪ್ರತಿ ಕ್ಷಣಕ್ಕೆ ಅವನನ್ನು ನೆನೆಸ್ರಿ, ಅವನನ್ನು ನೆನೆಸಿ ಪರಮಾತ್ಮ ನಿನ್ನ ಅನುಗ್ರಹದಿಂದ ಇದೆಲ್ಲ ನನಗೆ ಇದೆ, ನನಗೊಬ್ಬನಿಗೆ ಎಲ್ಲ ಅನಂತ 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 ಜೀವರಾಶಿಗಳಿಗೂ ನೀನು ಮಾಡ್ತಾ ಇದೀಯಪ್ಪ, ಮಹಾಮಹಿಮನಾಗಿರುವಂತಹ ಪರಮಾತ್ಮ, ಇದು ಎಲ್ಲ ನಿನಗೆ ಕ್ರೀಡೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಆದ್ದರಿಂದ ಕ್ರೀಡಾವಿಲಾಸ ಸಂಧಿಯಂತೆ ಹೇಳು. ಪರಮಾತ್ಮ ಈ ರೀತಿಯಾಗಿ ಇಷ್ಟೆಲ್ಲ ಕ್ರಿಯೆಗಳನ್ನು ಮಾಡ್ತಾ ಇದ್ದಾನೆ, ಇದು ಅವನಿಗೆ ಆಟ ಇದ್ದದ್ದು.
ಸರ್ವತಂತ್ರ ಸ್ವತಂತ್ರನಾಗಿರುವಂತಹ, ಸರ್ವೋತ್ತಮನಾಗಿರುವಂತಹ, ಸರ್ವೋತ್ಕೃಷ್ಟನಾಗಿರುವಂತಹ ಪರಮಾತ್ಮನಿಗೆ ಇದೆಲ್ಲ ಲೀಲೆ ಅಂತ ಹೇಳಿ ಹೇಳ್ತಾರೆ. ಒತ್ತಿವಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಡಿಸುವರ.